ಸನಾತನ ಸೈತಾನ ರಾಕೇಶ್ ಕಿಶೋರನ್ನು ಬಂಧಿಸಿ, ಸಂವಿಧಾನ ವಿರೋಧಿ ರಾಕೇಶ್ ಕಿಶೋರನ್ನು ಬಂಧಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲ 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 ಸಾಕು. ಇಲ್ಲ ಬಳಸಿ ಅಣ್ಣ.
ಏ, ಹಾಕಪ್ಪ. ದೂರ ಹಾಕ್ಬಿಡಿ, ದೂರ. ಧಿಕ್ಕಾರ, ಧಿಕ್ಕಾರ. ಸತ್ತನಪ್ಪ ಸತ್ತ, ಸತ್ತನಪ್ಪ ಸತ್ತ, ಸತ್ತನಪ್ಪ ಸತ್ತ. ರಾಕೇಶ್ ಕಿಶೋರ್ಗೆ ಧಿಕ್ಕಾರ.
ಓಕೆ, ಹೇಳಿ ಸರ್.
ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಶ್ರೇಷ್ಠ ಮುಖ್ಯ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ಗವಾಯಿರವರ ಮೇಲೆ ಚಪ್ಪಲಿಯನ್ನ ತೂರಿ ಅವ್ರಿಗೆ ಅಪಮಾನ ಮಾಡಿರ್ತಕ್ಕಂಥ ಕೃತ್ಯ ಏನಿದೆ, ಈ ಕೃತ್ಯ ದೇಶದ್ರೋಹಿ ಕೃತ್ಯ. ಸಂವಿಧಾನದ ಮೇಲೆ ಹಲ್ಲೆ ಮಾಡಿದಂತಹ ಕೃತ್ಯ. ದೇಶದ್ರೋಹಿ ಪ್ರಕರಣದಲ್ಲಿ ರಾಕೇಶ್ ಕಿಶೋರ್ನನ್ನ ಬಂಧಿಸಬೇಕು. ರಾಕೇಶ್ ಕಿಶೋರ್ ಎಂಬ ಒಬ್ಬ ಸನಾತನಿ ಹಿಂದೂ ಧರ್ಮದ ಒಬ್ಬ ಸೈತಾನಿ ವಿಚಿತ್ರಕಾರಿ ವಕೀಲ ಏನು ಚಪ್ಪಲಿಯನ್ನು ಅಪ ಎಸೆದು ಇಡೀ ವಕೀಲ ವೃತ್ತಿಗೆ ಒಂದು ದ್ರೋಹವನ್ನು ಬಗೆದಿದ್ದಾರೆ. ಏನು ಈ ದೇಶದಲ್ಲಿರ್ತಕ್ಕಂಥ ಬಹುದೊಡ್ಡ ವಕೀಲಿ ವಾದವನ್ನ ಮಾಡ್ತಕ್ಕಂಥ ನ್ಯಾಯಾಧೀಶರಿಗೆ ಅಪಮಾನವನ್ನು ಮಾಡಿದ್ದಾರೆ. ಇಡೀ ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠ ನ್ಯಾಯವನ್ನ ಕೊಡ್ತಕ್ಕಂಥ ಭಾರತದ ನ್ಯಾಯದ ಮೇಲೆ ಒಂದು ಹಲ್ಲೆ, ಅಗೌರವನ್ನ ತೋರುವಂತ ಏನು ಈ ಈ ಒಬ್ಬ ಆ, ಸನಾತನ.